Hello folks, welcome to Talk in Town. Usually ಫೆಬ್ರವರಿಲಿ ಎರಡು ಸೆಲೆಬ್ರೇಷನು ಸಿಕ್ಕಾಪಟ್ಟೆ ದೊಡ್ಡದಾಗಿ ನಡೆಯುತ್ತಪ್ಪ. ಒಂದು ವ್ಯಾಲೆಂಟೈನ್ಸ್ ಡೇ, ಅದು ಸಿಂಗಲ್ ಆಗಿರೋರ್ ಪಾಲ್ಗಿಲ್ಲ, ಕಮಿಟ್ ಆಗಿರೋರು ಜೋರಾಗಿ ಮಾಡ್ಕೊಂತಾರೆ ವ್ಯಾಲೆಂಟೈನ್ ಯಾರ್ಯಾರಿಗಿದಾರೋ ಅವರು. ಇನ್ನೊಂದು ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಏನಪ್ಪಾ ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರ ಬರ್ತ್ಡೇನ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜೋರಾಗಿ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹತ್ತು ಹದಿನೈದು ದಿನಕ್ಕೆ ಮುಂಚೆನೇ ಅದಕ್ಕೆ ಅಂತ ಒಂದು ಕ್ಯಾಂಪೇನ್ ಶುರು ಮಾಡ್ತಾರೆ, ಹ್ಯಾಶ್ ಟ್ಯಾಗ್ಗಳು ಕ್ರಿಯೇಟ್ ಮಾಡಿ ಟ್ರೆಂಡಿಂಗ್ ಮಾಡ್ತಾರೆ, ಫ್ಯಾನ್ ಮೇಡ್ ಪೋಸ್ಟರ್ಗಳು ರಿಲೀಸ್ ಮಾಡ್ತಾರೆ, ಕಾಮನ್ ಡಿ ಪಿಗಳು ರಿಲೀಸ್ ಮಾಡ್ತಾರೆ. ಹೀಗೆ ಒಂದಾದ್ಮೇಲೆ ಒಂದು ಒಂದು ಹದಿನೈದು ದಿನದಿಂದನೇ ಸೆಲೆಬ್ರೇಷನ್ ಫೀವರ್ ಶುರುವಾಗೋಗುತ್ತೆ. ಈ ಸಲನೂ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ಬಟ್ ಈ ಸಲ ದರ್ಶನ್ ಒಂದು ವಿಶೇಷ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಅಭಿಮಾನಿಗಳ ಬಳಿ, ಅವರ ಸೆಲೆಬ್ರಿಟಿಗಳ ಬಳಿ. ಅದೇನು ಅನ್ನೋದು ಈಗಾಗಲೇ ನಿಮಗೂ ಗೊತ್ತಿರುತ್ತೆ. ಬಟ್ ಈ ಸಲ ದರ್ಶನ್ ಅವರ ಬರ್ತ್ಡೇ ಸೆಲೆಬ್ರೇಷನ್ ಕೇವಲ ಬರ್ತ್ಡೇಗಷ್ಟೇ ಸೀಮಿತ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ವಿಷಯಗಳಿದಾವೆ ಈ ಸಲ ದರ್ಶನ್ರ ಫ್ಯಾನ್ಸ್ಗೆ ಖುಷಿ ಪಡೋದಕ್ಕೆ. ಅದೆಲ್ಲ ಏನೇನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ದರ್ಶನ್ ಏನಂತ ಮನವಿ ಮಾಡ್ಕೊಂಡಿದ್ದಾರೆ ಅದನ್ನ ಮೊದಲು ಅಭಿಮಾನಿಗಳಿಗೆ ತಲುಪಿಸ್ಬಿಡ್ಬೇಕು. ಹಾಗಾಗಿ ವಿಷಯ ಏನು ಅನ್ನೋದನ್ನ ನೋಡ್ಬಿಡೋಣ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ತುಂಬಾ ದೊಡ್ಡದು, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅಫ್ಕೋರ್ಸ್ ಅವರು ಅಭಿಮಾನಿಗಳನ್ನೇ ಸೆಲೆಬ್ರಿಟಿಗಳು ಅಂತ ಕರೆದಾಗಲೇ ಅದರ್ಥ ಆಗುತ್ತೆ. ಈಗ ಮನೆ ಹತ್ರ ದೊಡ್ಡ ದೊಡ್ಡ ಹಾರಗಳು ತಗೊಂಡು ಬರೋದು, ಕೆ ಜಿ ಕೆ ಜಿಗಟ್ಟಲೆ ಕೇಕ್ ತಂದಿಡೋದು, ಮತ್ತೆ ಸರ ಪಟಾಕಿಗಳು ಹೊಡೆಯೋದು, ಮನೆ ಹತ್ರ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರೋದು, ದಯವಿಟ್ಟು ಹಿಂಗೆಲ್ಲ ಮಾಡಕ್ ಹೋಗ್ಬೇಡಿ. ಇದರಿಂದ ಅಕ್ಕಪಕ್ಕದ ಮನೆಯವ್ರಿಗೆ ತುಂಬ ತೊಂದರೆ ಆಗುತ್ತೆ, ಅವರ ಆಸ್ತಿ ಪಾಸ್ತಿನೂ ಹಾನಿ ಆಗುತ್ತೆ. ಈಗ ನಿಮಗೆ ನನ್ನ ಮೇಲೆ ಅಭಿಮಾನ ಇದೆ, ಹೌದು, ನೀವು ಅದನ್ನು ತೋರಿಸ್ಕೊಂತೀರಾ, ತಪ್ಪಲ್ಲ. ಬಟ್ ಇನ್ಯಾರಿಗೂ ತೊಂದರೆ ಆದರೆ ಅದು ತಪ್ಪಲ್ವಾ? ಹಾಗಾಗಿ ಆ ತಪ್ಪುಗಳು ಮಾಡೋದು ಬೇಡ. ಸಹಕರಿಸಿ, ಪೊಲೀಸರ ಜೊತೆಗೂ ಸಹಕಾರ ಕೊಡಿ, ಗಲಾಟೆಗಳು ತಳ್ಳಾಟ ನೂಕಾಟ ಆಗೋದು ಬೇಡ ಅನ್ನೋದೆಲ್ಲ ಕೇಳ್ಕೊಂಡಿದ್ದಾರೆ. ಇನ್ನು ಈ ಹಾರ ತುರಾಯಿ ಪೇಟ ಗಿಫ್ಟ್ಗಳು, ಕೆ ಜಿ ಕೆ ಜಿ ಕೇಕ್ಗಳು ಆಮೇಲೆ ತಗೊಂಡೋಗಿ ತೊಟ್ಟಿಗೆ ಹಾಕೋಕ್ಕೆ ಯಾಕೆ ಬೇಕು? ಅದ್ರ ಬದಲು ಅಕ್ಕಿ ಬೇಳೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ತಂದು ಕೊಡಿ, ಅದನ್ನು ವೃದ್ಧಾಶ್ರಮ ಅನಾಥಾಶ್ರಮಗಳಿಗೆ ತಲುಪಿಸ್ತೀನಿ. ಅದರಿಂದ ನಿಮ್ಮ ಕೈಯಿಂದ ಇನ್ನೊಬ್ರಿಗೆ ಯಾರಿಗೂ ಸಹಾಯ ಆಯಿತು ಅನ್ನೋ ತೃಪ್ತಿ ನಿಮಗೂ ಇರುತ್ತೆ, ನನಗೂ ಇರುತ್ತೆ. ಇಲ್ಲಿ ಯಾರ ದುಡ್ಡು ವೇಸ್ಟ್ ಆಗಲ್ಲ, ಯಾರ ಟೈಮು ವೇಸ್ಟ್ ಆಗಲ್ಲ, ಎಲ್ಲ ಸದ್ಬಳಕೆ ಆಗುತ್ತೆ. ನೀವು ತರೋ ಹೂಗಳು ಕೇಕ್ಗಳು ಅದ್ರ ಮಾರನೇ ದಿನ ರೋಡಲ್ಲಿ ರಸ್ತೆಯಲ್ಲಿ ಬಿದ್ದು ಅದ್ರ ಪರಿಸ್ಥಿತಿ ನೋಡೋಕ್ಕಾಗಲ್ಲ, ಹಂಗಾಗಿರುತ್ತೆ ಅಲ್ವಾ? ಅದೇ ಒಬ್ರಿಗೆ ಎಷ್ಟು ಯೂಸ್ಫುಲ್ ಆದರೆ. ಈ ಮನವಿ ಹಿಂದಿನ ಸಲ ಕೂಡ ಮಾಡ್ಕೊಂಡಿದ್ರು, ಅಭಿಮಾನಿಗಳು ಅಷ್ಟೇ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಕೂಡ. ಅದು ಒಂದು ಕೆ ಜಿ ಆದರೂ ಪರವಾಗಿಲ್ಲ, ನೂರು ಕೆ ಜಿ ಆದರೂ ಪರವಾಗಿಲ್ಲ, ನಿಮ್ಮ ಕೈಯಲ್ಲಿ ಆದಷ್ಟು ತಂದು ಕೊಡಿ, ಅದೇ ಖುಷಿ ಅಂತ. ಅಭಿಮಾನಿಗಳು ಈ ಸಲನೂ ಅದೇ ರೀತಿ ಪ್ರತಿಕ್ರಿಯಿಸ್ತಾರೆ ಅಂತ ಅಂದ್ಕೊಳ್ಳೋಣ. ನೀವೇನಾದರೂ ಡಿ ಬಾಸ್ ಅಭಿಮಾನಿ ಆಗಿದ್ದರೆ, ಸೊ ಈ ಥರ ಏನೋ ಒಂದು ಗಿಫ್ಟ್ ತೊಗೊಂಡೋಗ್ತೀನಿ, ಹಾರ ತೊಗೊಂಡೋಗ್ತೀನಿ, ಕಟೌಟ್ ನಿಲ್ಲಿಸ್ತೀವಿ ಅನ್ನೋದ್ರ ಬದಲು ನಿಮ್ಮ ಒಪಿನಿಯನ್ ಏನಾದ್ರು ಚೇಂಜ್ ಮಾಡ್ಕೊಂಡಿದ್ದೀರಾ, ದಾನ ಧರ್ಮ ಕೊಡಬೇಕು ಅಥವಾ ಅದನ್ನು ದರ್ಶನ್ ಅವ್ರಿಗೆ ತಲುಪಿಸಿ ಆ ಮೂಲಕ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ತಲುಪಿಸ್ಬೇಕು ಅಂತೇನಾದರೂ ನಿಮಗೆ ಐಡಿಯಾ ಇದೆಯಾ? ಅದಕ್ಕೆ ಸಂಬಂಧಪಟ್ಟಂಗೆ ಆ ಥರದ್ದೇನಾದರೂ ನಿಮ್ಮ ಥಾಟ್ ಪ್ರೋಸೆಸ್ ಚೇಂಜ್ ಆಗಿದ್ರೆ ದರ್ಶನ್ ಅವ್ರ ಮಾತು ಕೇಳಿದ್ಮೇಲೆ ಕಮೆಂಟ್ ಮೂಲಕ ಅದನ್ನು ತಿಳಿಸಿ. ಅದು ಇನ್ನೊಂದಷ್ಟು ಜನಕ್ಕೆ ಇನ್ಸ್ಪೈರ್ ಆದರೆ ಇನ್ನೂ ಒಳ್ಳೇದಲ್ವಾ? ಒಳ್ಳೆ ಕೆಲಸಗಳಿಗೆ ಹೆಚ್ಚು ಸಪೋರ್ಟ್ ಮಾಡ್ತಾ ಹೋಗೋಣ. ಅದಕ್ಕಾಗಿ ಇನ್ನು ಬರ್ಡೇ ಸೆಲೆಬ್ರೇಷನ್ ಸಂಭ್ರಮ ಇನ್ನಷ್ಟು ಜೋರು ಅಂತ ಹೇಳಿದೆ, ಯಾವ ಕಾರಣಕ್ಕೆ ಅನ್ನೋ ರೀಸನ್ಸ್ ಹೇಳ್ತೀನಿ. ಒಂದು ಆಬ್ವಿಯಸ್ಲಿ ದರ್ಶನ್ ಅವ್ರ ಬರ್ಡೇ ಅನ್ನೋದು.
ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಕಾಟೇರ ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಅದೇ ಖುಷಿಲಿ ಫ್ಯಾಮಿಲಿ ಸಮೇತ ದರ್ಶನ್ ತಿರುಪತಿಗೂ ಹೋಗಿ ಬಂದಿದ್ದಾರೆ. ಅದ್ರ ಫೋಟೋಸ್, ವಿಡಿಯೋಸ್ ಕೂಡ ನಾವೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಸೊ ಬರ್ತ್ಡೇ ಜೊತೆಗೆ ಕಾಟೇರ ಸಕ್ಸಸ್ ಕೂಡ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ಇದೆಲ್ಲದ್ರ ಜೊತೆಗೆ ದರ್ಶನ್ ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟ ಆಗಿ ಇಪ್ಪತ್ತೈದು ವರ್ಷ ತುಂಬ್ತಾ ಇದೆ ರೀ. ಅದು ಕೂಡ ಇದೇ ಟೈಮಿಗೆ ಸೆಲೆಬ್ರೇಟ್ ಆಗ್ತಾ ಇದೆ. ತ್ರಿಬಲ್ ಧಮಾಕ ಅನ್ಕೊಂಡ್ರ? ಎಸ್, ಅದಕ್ಕೆ ಅಂತಾನೆ ಶ್ರೀರಂಗಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದಾರೆ, ಡಿ ಟ್ವೆಂಟಿ ಫೈವ್ ಅಂತ. ದರ್ಶನ್ ಸ್ಯಾಂಡ್ಲ್ವುಡ್ ಅಲ್ಲಿ ಹೀರೋ ಆಗಿ ಇಪ್ಪತ್ತೈದು ವರ್ಷ ತುಂಬ್ತು ಅಂತ ಅದು ಒಂದು ದೊಡ್ಡ ಸೆಲೆಬ್ರೇಷನ್ ನಡೆಯುತ್ತೆ. ಅದಾದ್ಮೇಲೆ ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟಂಗೆ ಒಂದಷ್ಟು ಅಪ್ಡೇಟ್ಸ್ ಸಿಗ್ಬೋದು. ಲೈಕ್ ಒಂದು ಮೋಷನ್ ಪೋಸ್ಟರು ಅಥವಾ ಟೀಸರು ಅಭಿಮಾನಿಗಳಿಗೆ ಅಂತ ಏನಾದರೂ ಒಂದು ಜಲಕ್ಕಂತೂ ಬಿಟ್ಟೇ ಬಿಡ್ತಾರೆ. ಅದನ್ನಂತೂ ಅಭಿಮಾನಿಗಳು ತಲೆ ಮೇಲೆ ಹೊತ್ತು ಮೆರೆಸ್ತಾರೆ. ಸೆಲೆಬ್ರೇಷನ್ಗೆ ಅದೊಂದು ಆ್ಯಡ್ ಆನ್. ಇಷ್ಟಕ್ಕೆ ಮುಗಿತಾ ಅಂದ್ರೆ ಖಂಡಿತ ಇಲ್ಲ. ಇನ್ನೂ ಉಳ್ದಂಗೆ ಪ್ರೇಮ್ ಅವ್ರ ಜೊತೆಗೆ, ಸಂಜಯ್ ದತ್ ಅವ್ರ ಜೊತೆಗೆ ದರ್ಶನ್ ಇತ್ತೀಚೆಗೆ ಕಾಣಿಸ್ಕೊಂಡಿದ್ರು ಕೆ ಡಿ ಟೀಮ್ ಜೊತೆ. K V N production, Prem ಅವ್ರ ಡೈರೆಕ್ಷನ್ ಅಲ್ಲಿ ದರ್ಶನ್ ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದೆ. ಮೇ ಬಿ ಆ ಸಿನಿಮಾಗೆ ಸಂಬಂಧಪಟ್ಟಂಗೇನೋ ಅವ್ರ ಬರ್ಡೇ ಟೈಮಲ್ಲಿ ಇನ್ನೊಂದು ಬಿಗ್ ಅಪ್ಡೇಟ್ ಅವರ ಮುಂದಿನ ಸಿನಿಮಾಗಳಿಗೆ ಸಂಬಂಧಪಟ್ಟಂಗೂ ಸಿಗ್ಬೋದು. ಸೊ ಇದಿಷ್ಟು ಸೇರಿ ಒಟ್ಟಾರೆ ಐದು ಬಿಗ್ ಅಪ್ಡೇಟ್ಸ್ ಜೊತೆಗೆ ಬಿಗ್ ಸೆಲೆಬ್ರೇಷನ್ಸ್ಗೆ ರೀಸನ್ ಅವರ ಬರ್ತ್ಡೇ ಟೈಮಲ್ಲಿ ಸಿಗ್ತಾ ಇದೆ. ಇದೆಲ್ಲನೂ ಸೆಲೆಬ್ರೇಟ್ ಮಾಡಿ ಫ್ಯಾನ್ಸ್, ಬಟ್ ದರ್ಶನ್ ಅವರ ಮನವಿನ ನೆನಪಲ್ಲಿಟ್ಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ.